ಉಡುಪಿ ಶ್ರೀ ಕೃಷ್ಣ ಮಠದಲ್ಲಿ ಧಾರ್ಮಿಕ ವಿಧಿಗಳೊಂದಿಗೆ ದೀಪಾವಳಿ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ದೀಪಾವಳಿ ಹಬ್ಬದ ಅಂಗವಾಗಿ ಜಲಪೂರಣ ಮತ್ತು ಎಣ್ಣೆ ಶಾಸ್ತ್ರವನ್ನ ಮಾಡಲಾಯಿತು. ಜಲಪೂರಣ ಶಾಸ್ತ್ರದ ಅಂಗವಾಗಿ ಮಠದ ಪುರೋಹಿತರು ಕಲಶ ಪೂಜೆ ಮಾಡಿದ್ದು, ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಉಭಯ ಶ್ರೀಪಾದರ ಉಪಸ್ಥಿತಿಯಲ್ಲಿ ಜಲಪೂರಣ ಮಾಡಲಾಗಿದೆ. ಕೃಷ್ಣ ಮಠದ ಚಂದ್ರಶಾಲೆಯಲ್ಲಿ ಪುತ್ತಿಗೆ ಉಭಯ ಶ್ರೀಪಾದರು ಗಂಧೋಪಚಾರದೊಂದಿಗೆ ಎಣ್ಣೆ ಶಾಸ್ತ್ರವನ್ನ ಮಾಡಿದ್ದು, ನೆರೆದಿದ್ದ ಭಕ್ತರಿಗೂ ಎಣ್ಣೆ ಶಾಸ್ತ್ರವನ್ನ ಮಾಡಲಾಗಿದೆ.
ಜಗತ್ತಿಗೆ ಬೆಳಕನ್ನು ಕೊಡತಕ್ಕಂತಹ ಒಂದು ಹಬ್ಬವಾಗಿದೆ. ಇಂತಹ ಒಂದು ದೀಪಾವಳಿಯ ಈ ಸಂದರ್ಭದಲ್ಲಿ ಸಮಸ್ತ ಸದ್ಭಕ್ತರಿಗೆ ಸನ್ಮಂಗಳವಾಗಲಿ ಅಂತ ಹೇಳಿ ನಾವು ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಜೀವನದಲ್ಲಿ ಹೊಸ ಚೈತನ್ಯ ಬರಬೇಕಾದರೆ ಹಬ್ಬ ಹರಿದಿನಗಳು ಬೇಕೇ ಬೇಕು. ಈ ದೃಷ್ಟಿಯಲ್ಲಿ ಪ್ರಾಂಚರು ಯೋಜನೆ ಮಾಡಿದಂತಹ ಈ ಒಂದು ಹಬ್ಬಗಳ ಸರಣಿ ಇದು ಅತ್ಯಂತ ಒಂದು ಸ್ತುತ್ಯರ್ಹವಾದದ್ದು. ಇಂತಹ ಹಬ್ಬಗಳಲ್ಲಿ ಇದೀಗ ದೀಪಾವಳಿ ಹಬ್ಬ ಅದು ಅತ್ಯಂತ ಒಂದು ವ್ಯಾಪಕವಾಗಿ ಹಾಗೂ ಅತ್ಯಂತ ಉತ್ಸಾಹದಿಂದ ಸಿಡಿಮದ್ದು ಪಟಾಕಿಗಳ ಜೊತೆಗೆ ಆಚರಿಸಲ್ಪಡತಕ್ಕಂತಹ ಹಬ್ಬವಾಗಿದೆ. ಇದರ ಹಿನ್ನೆಲೆಯಲ್ಲಿ ಇರತಕ್ಕಂತಹ ಆಧ್ಯಾತ್ಮಿಕ ಸಂದೇಶ ದೀಪಾವಳಿ ಲಕ್ಷ್ಮೀದೇವಿಯ ವಿಶೇಷ ಅನುಗ್ರಹವನ್ನು ಪಡೆಯತಕ್ಕಂತಹ ಒಂದು ಸಂದರ್ಭ, ಲಕ್ಷ್ಮೀದೇವಿ ಏಳತಕ್ಕಂತಹ ಒಂದು ಉತ್ಥಾನದ ಪ್ರಬೋಧೋತ್ಸವ ಇದು. ಹಾಗಾಗಿ ಲಕ್ಷ್ಮೀದೇವಿ ಎದ್ದು ಬಂದಳು ಅಂತೇಳಿ ಹೇಳಿದರೆ ನಮಗೆಲ್ಲ ಶುಭವಾಗ್ತದೆ ಎಂಬ ಈ ದೃಷ್ಟಿಯಲ್ಲಿ ಈ ಹಬ್ಬವನ್ನು ಬಹಳ ಉತ್ಸಾಹದಿಂದ ಲಕ್ಷ್ಮೀ ಪೂಜೆಯ ರೂಪದಲ್ಲಿ ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೇವೆ.